ಹ್ಯಾಲುಸಿನೇಷನ್ ಮತ್ತು ಕಾಂಟ್ರಡಿಕ್ಷನ್ ಬಗ್ಗೆ ಕೇಳಿದ್ದನ್ನು ಹೇಳಿ, ಬಟ್ ನೀವು ಹೇಳ್ತಿರ್ಬೇಕಾದ್ರೆ ನನಗೆ ಒಂದೆರಡು ಪ್ರಶ್ನೆಗಳು ಬಂದವು. ಮೊದಲನೇ ಪ್ರಶ್ನೆ ಸರ್, ನೀವು ನಾವು ಅಂದರೆ ನನಗೊಂದು ಸೈನ್ಸ್ ಪ್ರಶ್ನೆ ಇದು, I don't know, ಅಂದರೆ ಇದು ಇಲ್ಲಿ ಕೇಳೋದು ಸರಿಯಾ ಇಲ್ಲೋ ಅಂತ ನನಗೆ ಗೊತ್ತಿಲ್ಲ, ಸುಮ್ಮನೆ ಕೇಳ್ತಾ ಇದ್ದೀನಿ, ಒಂದು ಚರ್ಚೆ ಆಗ್ಬೋದು ಅಂತ ಅಷ್ಟೇ. ಈ ಜೀವ ಹೋಗೋದು ಅಂದ್ರೆ ಏನು ಅಂತ ಈಗ ನಮ್ಮ ರಾಷ್ಟ್ರ ಪ್ರಶಸ್ತಿ ವಿಜೇತ ಸಂಚಾರಿ ವಿಜಯ್ ಅವರು ಪೆಟ್ಟು ಬಿದ್ದಾಗ ಅವರು ಬ್ರೈನ್ ಡೆಡ್ ಅಂದಮೇಲೆ ಅವರು ಆರ್ಗನ್ಗಳನ್ನ ಡೊನೇಟ್ ಮಾಡಿದ್ರು, ಅಥವಾ ಸುಮಾರು ಜನ ಆ ಥರ ಮಾಡ್ತಾರೆ. ಅಂದರೆ ಜೀವ ಹೋಗಿಲ್ಲ, ಆದರೆ ಅದು ವಾಪಸ್ ಬರೋ ಸಾಧ್ಯತೆ ಇಲ್ಲ ಅಂತ ಕೆಲವೊಂದು ಕಡೆ. ಆದರೆ ಜೀವ ಹೋಗಿದೆ, ಆರ್ಗನ್ಗಳಲ್ಲಿ ಇನ್ನೂ ಜೀವ ಇದೆ, ಉಸಿರಾಟ ನಿಲ್ಲಿಸ್ಬಿಟ್ಟಿದ್ದಾನೆ ವ್ಯಕ್ತಿ, ಬಟ್ ಹೃದಯ ಇನ್ನೂ ಅದರಲ್ಲಿ ಜೀವ ಇದೆ, ಅದನ್ನು ಇನ್ನೊಬ್ರಿಗೆ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ, ಇನ್ನೊಂದೇನೋ ಇದೆ ಅದನ್ನು ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ. ಸೊ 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 ಇದು ಸರ್, ಜೀವ ಹೋಗೋದಂದ್ರೆ ಏನು ಹಂಗಾದ್ರೆ?
ಸರ್, ಜೀವ ಹೋಗೋದಂತ ಹೇಳ್ತೀನಿ, ನಿಮ್ಗೆ ಉದಾಹರಣೆ ಕೊಟ್ಟು ಹೇಳ್ತೀನಿ. ಈಗ ಒಂದು ನಿಮ್ಮ ಮನೆ ಹತ್ರ ಒಂದು ಮಾವಿನ ಹಣ್ಣು ಮರ ಇದೆ.
ಓಕೆ,
ಮಾವಿನ ಹಣ್ಣು ಆಯಿತು, ಹಣ್ಣಾಗೋವರೆಗೂ ಕಾಯ್ತೀರ, ಕಟ್ ಮಾಡಿದ್ರಿ, ಅದ್ರ ಜೀವ ಹೋಯ್ತು, ಅದಕ್ಕಿರೋ ಸಂಬಂಧ ಹೋಯ್ತು, ಬೇರು ಹೋಯ್ತು, ಅದಕ್ಕೇನು ಫೀಡ್ ಆಗಬೇಕಿತ್ತು, ಎಲ್ಲಿಂದ ಶಕ್ತಿ ಬರಬೇಕಿತ್ತು, ಕತ್ತರಿಸ್ಬಿಟ್ವಿ. ಆದರೆ ಆ ಹಣ್ಣು ನೀವು ತೆಗೆದ ತಕ್ಷಣ ಕೊಳ್ತೋಗಲ್ಲ, ಅದಕ್ಕೊಂದು ಟೈಮ್ ಇದೆ. ನೀವು ತೊಗೊಂಡ್ಮೇಲೆ ತೆಗೆದ್ಮೇಲೆ ಆ ಟೈಮ್ ಅದು ಕಾಯುತ್ತೆ. ಅದಕ್ಕೆ ಬೇಕಾದಷ್ಟು ಅದರಲ್ಲಿ ಎಲ್ಲೋ ಒಳಗಡೆ ಒಂದಷ್ಟು ಇರ್ತವೆ, ಒಂದು ಸ್ಟೋರೇಜ್ ಇರುತ್ತೆ ಅದಕ್ಕೆ.
ಕರೆಕ್ಟ್
ಅದಾದಮೇಲೆ ಅದು ಕೇಳಲ್ಲ, ಆಮೇಲೆ ಕೊಳ್ತೋಗುತ್ತೆ.
ಕರೆಕ್ಟ್.
ಇಷ್ಟೇ. ಜೀವ ಹೋದ ತಕ್ಷಣ ಎಲ್ಲ ಹೋಯ್ತು ಅಂತಲ್ಲ. ಯಾಕೆ ನೋಡಿ, ಇವಾಗ ಸೈನ್ಸ್ ಪ್ರಕಾರನೇ ಅವ್ರು ಒಂದು ಶಾಕ್ ಟ್ರೀಟ್ಮೆಂಟ್ ಅಂತ ಕೊಡ್ತಾರೆ, ನಿಮ್ಗೆ ಗೊತ್ತಿರ್ಬೋದು. ಏನಾದ್ರು ಕಾರಣದಿಂದ ಏನಾದ್ರು ಉಸಿರು ಸಿಗಾಕೊಂಡಿದ್ಯಾ, ಯಾಕಂದರೆ ಹಾರ್ಟ್ ಬೀಟ್ ಇಲ್ಲ, ಹೋಯ್ತಾ ಅಂತ ಅಲ್ಲ, ಇದೆಯಾ ನೋಡೋಣ ಅಂತ ಒತ್ತಾರೆ. ಧಡಕ್ ಅನ್ನುತ್ತೆ. ಅವಾಗ ಎಲ್ಲಿಂದ ಬಂತದ್ದು, ಜೀವ ಹೋಗಿದೆ ಅಂತ ಸರ್ಟಿಫೈ ಆಗಿರೋದು ಬೇಕಾರೆ. ಬಟ್ ಅದು ಕೊಟ್ಟ ತಕ್ಷಣ ಒಂದ್ಸಲ ಹಿಂಗೆ ಅನ್ನುತ್ತೆ ಅದು. ಎರಡನೇ ಸಲ ಅಂದರೆ ಏನು, ಶಾಕಿಂದ ಆಗ್ಬೇಕಾದ್ರೆ ಜೀವ ಇರಬೇಕಲ್ಲಿ, ಶಾಕ್ ಹೊಡಿಬೇಕಾರೆ. ಎರಡನೇದು ಲೈಟ್ ಮಾಡೋ ಎರಡನೇ ಸಲ ಇರುತ್ತೆ. ಮೂರನೇ ಸಲ ಹೊಡೆದಾಗ ಆದರೆ ಅವ್ರು ಹೊರಗೆ ಬರ್ತಾರೆ. ಮೂರನೇ ಸಲ ಅದು ಸೈಲೆಂಟ್ ಆದರೆ ಹೋಯ್ತು, ಅಲ್ಲಿ ಮುಗೀತು ಅಂತ.
ಹೋಯ್ತು,
ಸೊ ಈ ಶಕ್ತಿ ಅನ್ನೋದು ಅಷ್ಟು ಬೇಗ ಖಾಲಿ ಆಗೋದು ಅಂತಲ್ಲ, ಬಟ್ ಹೋಗೋದೇ ಅಲ್ಲ ಸರ್ ಅದು. ಫಸ್ಟ್ ಆಫ್ ಆಲ್ ಇರಲಿ, ಅದು ಮುಂದೆ ಹೇಳ್ತೀನಿ.
ಬಟ್ ಜೀವ ಹೋಗೋದು ಅಂದರೆ ನನ್ನ ಪ್ರಕಾರ ನನಗೆ ಅನ್ಸಿದ್ದು ಉಸಿರಾಟ ನಿಲ್ಲೋದು ಜೀವ ಹೋಗೋದು. ಉಸಿರಾಟ ನಿಂತರೂ ಕೂಡ ಮನುಷ್ಯನ ಬಾಡಿ ಒಳಗಡೆ ಜೀವ ಇದೆ, ಅಂದರೆ ಆರ್ಗನ್ಗಳಲ್ಲಿ ಜೀವ ಇದೆ, ಬಟ್ ಆ ವ್ಯಕ್ತಿಯಾಗಿ ಜೀವ ಇಲ್ಲ.
ಅಲ್ಲಿ ಸೂಕ್ಷ್ಮವಾಗಿ ಉಸಿರಾಡ್ತಿರ್ಬೋದು, ಅದು ನಮ್ಗೆ ಐಡಿಯಾ ಇಲ್ಲ, ಭಾಳ ಸೂಕ್ಷ್ಮವಾಗಿರ್ಬೋದು, ಅಥವಾ ಅದು ಹೆಂಗಿರುತ್ತೆ ಗೊತ್ತಿಲ್ಲ,
ಅಲ್ಲ, ಬಾಡಿ ನೋಡಿ ಸರ್, ಉಸಿರಾಟ ಅಂತಂದ್ರೆ ಈಗ ನಾವು ಪೋರ್ಸ್ಗಳಿಂದ ಉಸಿರಾಟ ಆಡ್ತೀವಲ್ವ ನಾವು, ಅದೇ ಥರದ ಉಸಿರಾಟ ಬಾಡಿ ಮಾಡ್ತಿರ್ಬೋದು, ಬಟ್ ಏನು ಉಚ್ಛ್ವಾಸ ನಿಶ್ವಾಸ ಅಂತ ಕರಿತೀವಿ, ಇದು ನಿಂತಿರಲ್ಲ.
ಅದಿರಲ್ಲ. ಬಟ್ ಆ ಶಕ್ತಿ ಇರುತ್ತಲ್ಲ, ಒಂದಷ್ಟು ಇರುತ್ತೆ. ಎಷ್ಟೋ ನೋಡಿ, ಎಲ್ಲ ಯಾವುದೋ ಹೇಳ್ತಾರಲ್ಲ, ಕೋಳಿ ಗಿಳಿ ಕಟ್ ಮಾಡೋದು ಅದೆಲ್ಲ ಇನ್ನೂ ಹೋಗ್ತಾನೆ ಇರುತ್ತೆ. ಅದು ಹೆಂಗೆ ತಡ್ಕೊಂಡು ತಡ್ಕೊಂಡು ಹೋಗಿದೆ, ಅದೊಂದು ವೀಡಿಯೋದಲ್ಲಿ ನೋಡಿದೆ ನಾನು. ಅದು ಮನುಷ್ಯಂದ ಅಲ್ಲ ಸರ್, ಶಕ್ತಿ ಇದೆ, ಖಂಡಿತ ಇದೆ.
ಮನುಷ್ಯನದು ಹಂಗಾಗುತ್ತೆ ಅಂತ ಕೇಳಿದ್ದೀನಿ.
ಬಟ್ ಅದೇ ಹೇಳಿದ್ರೆ ಅದಕ್ಕೊಂದು ಪೀರಿಯಡ್ ಇರುತ್ತೆ, ಇಷ್ಟರೊಳಗೆ ಕಣ್ಣು ಹಾಕ್ಕೊಂಡು ಕೊಡಬೇಕು. ಅದಕ್ಕೆ ನೋಡಿ, ಇಮಿಡಿಯೇಟಾಗಿ ಕಣ್ಣು ತೊಗೊಳಕ್ಕೆ ಬರ್ತಾರೆ, ಅದು ಯೂಸ್ ಆಗಬೇಕು ಅಂತಿದ್ರೆ ಆಮೇಲೆ ಆಗೋದಿಲ್ಲ ಅದು.
ಹೌದು ಹೌದು ಹೌದು, ಎಸ್.